ಕಾಂಗ್ರೆಸ್ ಸರ್ಕಾರದ ವತಿಯಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, DK Shivakumar ಸಾಹೇಬರು, ಹಾಗೆ ನಮ್ಮ ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರು, MULBAGAL ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ನಮ್ಮ ಆರ್ ನಾರಾಯಣ ಅವರು ಈ ಪಂಚ ಗ್ಯಾರಂಟಿಗಳ ಯೋಜನೆಯನ್ನ ನಮ್ಮ ಘನ ಸರ್ಕಾರ ಜಾರಿ ಮಾಡಿದೆ. ಆ ನಿಟ್ಟಿನಲ್ಲಿ ನಾವು ಜಬಿ ಸ್ವಲ್ಪ ಲೇಟಾಗಿ ಬಂದವು. ಅವರೆಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲ ವಿಷಯ ತಿಳಿಸಿದ್ದಾರೆ. ಸೊ ನಾವು ಒಂದು ಮಾತಾಡ್ಬೇಕಂತ ಹೇಳಿದ್ರು, ನಾವು ಮಾತಾಡ್ತಾ ಇದ್ದೀವಿ. ಇವಾಗ ಈ ಪಂಚ ಗ್ಯಾರಂಟಿಯಲ್ಲಿ ಎಲ್ಲ ನಮ್ಮ ಗಮನಕ್ಕೆ ಬಂದಂಗೆ ಎಲ್ಲ ಸರಿಯಾಗಿದೆ. 2000ನೂ ಸರಿಯಾಗಿದೆ. ಮತ್ತೆ ಈ ನಮ್ಮ KSRTC ಅವರು ಬಿಲ್ ತಕೊಂಡು ಅವರು 0% ಕೊಡ್ತಾರೆ. 0% ಕೊಟ್ಬಿಟ್ಟು ಮತ್ತೆ ದುಡ್ಡು ತಗೊಳ್ತಾರೆ. ಅದಕ್ಕೆ ನಾವು ಡಿಪೋ ಮ್ಯಾನೇಜರ್ಗೆಲ್ಲ ಅವ್ರಿಗೆ ಹೇಳಿದ್ದೀವಿ. ಅವರು ನಾನು ಇದ್ರ ಬಗ್ಗೆ ನಾನು ಗಮನ ಹರಿಸಿ ನಾನು ಅದ ಮುಂದಿನ ಕ್ರಮ ನಾನು ಕೈಗೊಳ್ತೀನಿ, ಅದ್ರ ಬಗ್ಗೆ ನೀವು ಇನ್ನು ಯೋಚನೆ ಮಾಡಬೇಡಿ, ನಾನು ಮಾಡ್ತೀನಿ ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಮೇಯ್ನ್ ಆಗಿ ನಿರುದ್ಯೋಗಿ ಯುವಶಕ್ತಿಗೆ ಇನ್ನ ನಮ್ಮ ಯುವಕರು ಇನ್ನ ಅರ್ಜಿಗಳು ಜಾಸ್ತಿ ಹಾಕೋರಿದ್ದಾರೆ. ದಯವಿಟ್ಟು ಅವ್ರಿಗೆಲ್ಲ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅವರೆಲ್ಲ ಬಂದು ನಮ್ಮ ಇವ್ರ ಹತ್ರ ಬಂದು, ನಮ್ಮ ಕೃಷ್ಣಪ್ಪ ಸರ್ ಅಂತಿದ್ದಾರೆ, ಅವ್ರ ಹತ್ರ ಬಂದು ನೋಂದಣಿ ಮಾಡಿಸಿ. ಸುಮ್ಮನೆ ಗೌರ್ಮೆಂಟ್ ಕೊಡ್ತಾ ಇದೆ ನಮ್ಗೆ, ಫ್ರೀ ಸ್ಕೀಮ್ ಕೊಡ್ತಾ ಇದೆ, 3000 ಕೊಡ್ತಾ ಇದೆ, 2000, 1500 ಕೊಡ್ತಾ ಇದೆ. ಅದು ನೀವು ಬೆನಿಫಿಷಿಯರ್ಸ್ ಉಪಯೋಗ ಮಾಡ್ಕೊಳ್ಳಿ. ಸುಮ್ಮನೆ ಗೌರ್ಮೆಂಟ್ ಮಾಡಿದ್ರೆ ನಾವು ಯೂಸ್ ಮಾಡದೇ ಇದ್ರೆ ನಮ್ಗೆ ಲಾಸ್ ಆಗ್ತದೆ. ಇನ್ನ ನಮ್ಮ ಯುವಕರು ಜಾಸ್ತಿ ಜನ ಇದ್ದಾರೆ. ದಯವಿಟ್ಟು ನಾನು ಅವರಲ್ಲಿ ಬೇಡ್ಕೊಳ್ತೀನಿ, ನೀವು ಏನೇ ಆಗ್ಲಿ ಆ ಯುವನಿಧಿಯನ್ನ ನೀವು ಸದುಪಯೋಗ ಪಡಿಸ್ಕೋಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಇವಾಗ ಇವರು ನಮ್ಮ ಬೆಸ್ಕಾಂ ಅವರಿದ್ರು, ಬೆಸ್ಕಾಂ ಅವ್ರು ಬಂದಿದ್ರು. ನಾವು ಜಾಸ್ತಿ ಈ ನಾಗರಿಕರಲ್ಲಿ ಸ್ವಲ್ಪ ಗೊಂದಲ ಆಗಿದೆ. ಏನು ನಮ್ಗೆ 200 ಯೂನಿಟ್ ನಮ್ಗೆ ಫ್ರೀಯಾಗಿ ಕೊಡ್ತಾರೆ. 2022, 23 ಆವರೇಜ್ ಅಲ್ಲಿ ತಕೊಂಡು ಅವ್ರು 200 ಯೂನಿಟ್ ಕೊಡ್ತಾರೆ. ಆ 200 ಯೂನಿಟ್ ಒಳಗಡೆ ನಾವೇನಾದ್ರೂ ಯೂಸ್ ಮಾಡಿದ್ರೆ ನಮ್ಗೆ ಅದು ಫ್ರೀ ಬರ್ತದೆ. 200 ಯೂನಿಟ್ ಮೇಲೆ ಮಾಡಿದ್ರೆ ನಮ್ಗೆ ಅದು ಯೂಸ್ ಬರಲ್ಲ. ದಯವಿಟ್ಟು ಜನಗಳು ಅರ್ಥ ಮಾಡ್ಕೊಂಡು ಆ 200 ಯೂನಿಟ್ ಒಳಗಡೆ ನಾವು ಯೂಸ್ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಈ ನಾಲ್ಕು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.